ಊರೈತಿ ಕೇರೈತಿ, ಊರೈತಿ ಕೇರೈತಿ, ನೂರಾರು ಜನರೈತಿ, ಊರ ಒಳಗೆ ಗುಡಿ ಐತಿ. ಊರೈತಿ ಕೇರೈತಿ, ನೂರಾರು ಜನರೈತಿ, ಊರ ಒಳಗೆ ಗುಡಿ ಐತಿ. ಊರ ಒಳಗೆ ಗುಡಿ ಐತಿ ನನ್ನೊಡೆಯ, ದೇವರ ಗುಡಿಯೊಳಗೆ ಬೆಳಕಿಲ್ಲ. ಊರೈತಿ ಕೇರೈತಿ, ನೂರಾರು ಜನರೈತಿ, ಊರ ಒಳಗೆ ಗುಡಿ ಐತಿ. ಊರ ಒಳಗೆ ಗುಡಿ ಐತಿ ನನ್ನೊಡೆಯ, ದೇವರ ಗುಡಿಯೊಳಗೆ ಬೆಳಕಿಲ್ಲ. ಮುಂಜಾನೆ ಎದ್ದಾರೋ ಹೊಸಿಲ ತೊಳೆದಾರೋ, ಮುಂಜಾನೆ ಎದ್ದಾರೋ ಹೊಸಿಲ ತೊಳೆದಾರು, ಹೂವ ಮುಡಿಸ್ಯಾರೋ ಮನೆಲೆಲ್ಲ, ಹೂವ ಮುಡಿಸ್ಯಾರೋ ಮನೆಯ, ಹೂವ ಮುಡಿಸ್ಯಾರೋ ಹೊಸಲಿಗೆ ನನ್ನೊಡೆಯ, ದೇವರ ಹೊಸಿಲು ಬರಿಬೋಳು. ಮುಂಜಾನೆ ಎದ್ದಾರೋ ಹೊಸಿಲ ತೊಳೆದಾರು, ಹೂವ ಮುಡಿಸ್ಯಾರೋ ಮನೆಲೆಲ್ಲ, ಹೂವ ಮುಡಿಸ್ಯಾರೋ ಹೊಸಲಿಗೆ ನನ್ನೊಡೆಯ, ದೇವರ ಹೊಸಿಲು ಬರಿಬೋಳು. ಊರೈತಿ ಕೇರೈತಿ, ನೂರಾರು ಜನರೈತಿ, ಊರ ಒಳಗೆ ಗುಡಿ ಐತಿ. ಊರ ಒಳಗೆ ಗುಡಿ ಐತಿ ನನ್ನೊಡೆಯ, ದೇವರ ಗುಡಿಯೊಳಗೆ ಬೆಳಕಿಲ್ಲ. ಅಂಗ್ಳವ ಬಳಿದಾರೋ ರಂಗೋಲೆ ಹಾಕ್ಯಾರು ಊರ ಮುಂದೆ ಮನೆಲೆಲ್ಲ. ಅಂಗ್ಳವ ಬಳಿದಾರೋ ರಂಗೋಲೆ ಹಾಕ್ಯಾರು ಊರ ಮುಂದೆ ಮನೆಲೆಲ್ಲ. ಅಂಗ್ಳವ ಬಳಿದ.